ಮಾರುತಿ ಓಮ್ನಿ ವ್ಯಾನು.
ಅದೇ ಮಾಡ್ತೀವಿ ನಾವು, ಅದು ಎರಡು ಸಾವಿರದ ಹದಿಮೂರು.
ಹದಿಮೂರು ಮಾಡಲಾ?
ಹಾಂ, ಮೂರನೇ ಓನರು.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಗಾಡಿ ಎಷ್ಟು ಓಡಿದೆ ಅಂತ ಹೇಳಿ ಅಂದರೆ ಸಾವಿರ ಓಡಿ ಸರ್.
ಎಷ್ಟು?
ಎಂಬತ್ತು ಸಾವಿರ.
ಎಂಬತ್ತು ಸಾವಿರ.
ಹಾಂ.
ಓಕೆ, ಓನರ್ ಮೂರಾಗಿದ್ದಾರಲ್ಲ?
ಹಾಂ, ಮೂರನೇ owner.
Okay, L P G ಏನಾದರೂ ಪೆಟ್ರೋಲು?
ಇದೆಯಾ ಸರ್, ಎಲ್ಲ ಇದೆ, ಎರಡು ಇದೆ.
ಎರಡು ಇದಾವಾ?
ಹ್ಞೂ, ಆಯಿತು ಸರ್.
ಓಕೆ, ಇಂಜಿನ್ ಯಾವ್ದು ಸರ್ ಅದು?
M P F.
Okay, tyre ಎಲ್ಲ ಹೆಂಗಿದಾವೆ ಗಾಡೀಲಿ?
ಗಾಡಿ ಎಲ್ಲ ಕಂಡೀಷನ್ ಇದೆ.
ಅಲ್ಲ, ಟೈರ್ ಎಲ್ಲ ಎಷ್ಟಿದಾವೆ ಒಂದು?
ಫ್ರೆಶ್ ಎಲ್ಲ ಫ್ರೆಶ್, ನಾಲ್ಕು ಫ್ರೆಶ್.
ಓಕೆ, ಸ್ಟೆಪ್ನಿ ಐತಾ?
ಈ ಸ್ಟೆಪ್ನಿ ಇದೆ.
ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
Eight seater.
Okay, ಏನೋ ಗಾಡಿ ರೀಪೇಂಟು ಟಚಪ್ ಆಗಿದಾವಾ?
ಇಲ್ಲ ಇಲ್ಲ ಇಲ್ಲ, ಒರಿಜಿನಾಲಿಟಿ.
ಎಲ್ಲ ಒರಿಜಿನಲ್ ಇದೆಯಾ? ಓಕೆ, ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವಾ?
ಎಲ್ಲ ಚೆನ್ನಾಗಿದ್ದಾವೆ.
ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮುಟ್ಟಿದಾವೆ ಸರ್?
ಹಾಂ, ಎಲ್ಲ
ಸರ್, ರನ್ನಿಂಗ್ ಇದೆ.
ಎಫ್ ಸಿ
ರನ್ನಿಂಗ್ ಇದೆ, ಎಲ್ಲ ರನ್ನಿಂಗ್ ಇದೆ.
ಎರಡು ರನ್ನಿಂಗ್ ಇದಾವಾ?
ಹಾಂ.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆಯಾ?
ಕ್ಯಾರಿಯರು.
ಕ್ಯಾರಿಯರು, ಬಂಪರು ಎಲ್ಲ ಇದೆ.
ಹ್ಞೂ
ಗಾಡಿ ಚೆನ್ನಾಗಿದೆ, ನೀವು ನೋಡಿದರೆ ಗೊತ್ತಾಗುತ್ತೆ, ನೋಡಿದಿರಲ್ಲ.
ಓಕೆ.
ಹಾಂ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಏನು ಏನಿಲ್ಲ.
ಓಕೆ, ಗಾಡಿ ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ಇದಾವಾ?
ಇದ್ದಾವೆ.
ಓಕೆ ಸರ್, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲಲ್ಲ?
ಇಲ್ಲ.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಹಾಂ, huliyar ಸರ್.
ಗಾಡಿ ಹುಳಿಯಾರ್ ಸಿಟಿನಾ?
ಹಾಂ.
ತುಮಕೂರು ಡಿಸ್ಟಿಕ್ಕಾ?
ಹಾಂ, ತುಮಕೂರು ಡಿಸ್ಟಿಕ್, ಚಿಕ್ಕನಾಡಿ ತಾಲೂಕು.
ಚಿಕ್ಕನಾಯಕನಹಳ್ಳಿ ತಾಲೂಕು, huliyar. ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಎರಡು ನಲವತ್ತೈದು ಸರ್, ಫೈನಲ್ ಹೆಚ್ಚು.
ಎರಡು ನಲವತ್ತೈದು. ಹಲೋ.
ಹಲೋ, ಹೇಳಿ ಸರ್.
ಎರಡು ನಲವತ್ತೈದು ಹೇಳ್ತಿದ್ರಾ?
ಹಾಂ, ಹೆಚ್ಚು ಕಡಿಮೆ ಆಗುತ್ತೆ, ಏನಾರು ಮಾಡೋಣ ಅಂತ ಸರ್.
ಹೆಚ್ಚು ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇಲ್ಲ, ಕೊಡ್ತೀನಿ.
ಇದೇ ನಂಬರಾ?
ಇಲ್ಲ, ಕೊಡ್ತಿದ್ದೀನಿ.
ಹಾಂ, ಮೆಸೇಜ್ ಮಾಡಿ ಸರ್, ವಾಟ್ಸಪ್ ಮಾಡಿ.
ಮಾಡ್ತೀನಿ.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ವೀಕ್ಷಕರೇ, ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತೆ ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.